ಶಿವ ಶಿವ ಶಂಕರ ಮಹಾದೇವ ಆದಿತ್ಯಾದಿ ಸರ್ವೇಶ್ವರೋ ಭವಾಯ ಸ್ವಾಹ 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 ಜ್ಞಾನಾಯ ಸ್ವಾಹ ಬ್ರಹ್ಮಣೇ ಸ್ವಾಹ ತಥಾ ಭವಿಷ್ಯತಾಂ ನಾರೀಕರ ಪರಿಮಳಪತ್ರ ಸಮರ್ಪಯಾಮಿ.
ಇನ್ನೂ ಇಲ್ಲಪ್ಪ, ಇವಾಗ ಹೋಗಿ ಮಾಡಬೇಕು. ಹಾಂ,
ನಮಸ್ಯಾಮಿ ವೈಶ್ವನಾರಾಯಣಾಯ ಓಂ ಅಥ ಶ್ರೀ ಭಗವತೆ ನಮಃ. ಓಂ ಕರ್ಪೂರೋತ್ತರ ನೀರಾಜ ಸಮರ್ಪಯಾಮಿ. ಓಂ ಶ್ರೀ ಮಹಾದೇವ ದೇವಾಯ ನಮಃ. ಓಂ ಓಂ ಭಗವತೆ ನಮಃ. ಕರ್ಪೂರಗೌರವಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ನೀರಾಜಂ ಸುಧಾನೇತಾಜಗದಾನಂದಕಾರಕಾರ್ಯಪ್ರಯ ಮಾರ್ತಾಂಡಾದಿಮುಕ್ತೆ ಶಂಭುಮಾಪುರಗೌರವಂ ವಂದೇ ಜಗತ್ಪ್ರಸಾದಂ ಏಕೆ ಪದ್ಮಕಪೂಜನಂ ಮೃಗಲಂ ವಂದೇ ಪದ್ಮಾವತಿ ವಂದೇ ಸೂರ್ಯಚಂದ್ರೋಹಿಣಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತರನಾಥಂ ಪಾಪರಂ ವಂದೇ ಶಿವಂ ಆದಿತ್ಯಾದಿ ದೇವತಾ ನಮೋ ಕರ್ಪೂರೋತ್ತರ ಮಹಾದೇವತಾ ಕಾಪಾಡಿ ಅನವರತಾರಕ್ಷೋ ಸ್ವಾಮಿ ಗೋವಿಂದ ಗೋವಿಂದ ಮಹಾಮಂಗಳ ನೀರಾಜೇ.
ಇದು ಬುಧವಾರ ಬೆಳಗ್ಗೆ ಸರಿಯಾಗಿ ಏಳು ಗಂಟೆ ಆಗಿದೆ. ನಾನು ನಮ್ಮ ಯಜಮಾನರು ದೇವಸ್ಥಾನದಲ್ಲಿದ್ದೀವಿ. ಯಲ್ಲಮ್ಮ ದೇವಿ ದೇವಸ್ಥಾನ, ಗ್ರಾಮದೇವಿ, ನಮ್ಮ ಮನೆ ಹತ್ರನೇ ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ. ಪೂಜೆ ಎಲ್ಲ ಮಾಡಿಸಿದ್ದಾಯಿತು. ನಾವಿನ್ನೇನು ಇವಾಗ ಹೊರಡ್ತಾ ಇದ್ದೀವಿ. ಧನುರ್ಮಾಸದ ಪೂಜೆನ ನಾನು ಮಾಡ್ತಾ ಇದ್ದೀನಿ. ಆದರೆ ಇವತ್ತೇ ನಾನು ದೇವಸ್ಥಾನಕ್ಕೆ ಬರೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ತೀನಿ. ದಿನಾನೂ ನಾನು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಬಂದು ಇಲ್ಲಿ ಒಂದು ದೀಪ ಮತ್ತು ತುಪ್ಪದ ದೀಪ, ಗಂಧದ ಕಡ್ಡಿ, ಪ್ರದಕ್ಷಿಣೆ ಪೂಜೆ ಎಲ್ಲ ಮಾಡ್ತಾ ಇರ್ತೀನಿ. ಹೇಳಿದ್ನಲ್ವ, ಧನುರ್ಮಾಸದ ಪೂಜೆನ ಶುರು ಮಾಡಿದಾಗ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೋದು.
ಮಾಡಬೇಕು, ಒಳ್ಳೆಯದು, ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಆಮೇಲೆ ಹಿಂದಿನ ಕಾಲದಿಂದ ಹಿರಿಯರು ಏನು ಒಂದು ಸಂಪ್ರದಾಯ ಮಾಡ್ಕೊಂಡು ಬಂದಿದ್ದಾರಲ್ಲ, ಧನುರ್ಮಾಸದಲ್ಲಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ, ಸೂರ್ಯನ ಕಿರಣಗಳು ಭೂಮಿಗೆ ತಲುಪೋದಕ್ಕಿಂತ ಮುಂಚೆ ನಾವು ಆದಷ್ಟು ಬೇಗ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿಕೊಂಡು ಮನೆ ದೇವ್ರಿಗೆ ದೀಪ ಹಚ್ಚಿ ಹೊಸಲು ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ಅರಳಿ ಅರಳಿ ಮರದ ಕೆರಳು ಅರಳಿ ಮರಕ್ಕೋ ಇಲ್ಲ ಇಲ್ಲಿ ನೋಡಿ ಬಿಲ್ಪತ್ರೆ, ಬೇವಿನ ಮರ, ಆಮೇಲೆ ಬನ್ನಿ ಮರ ಎಲ್ಲ ಇದೆ. ಇದಕ್ಕೆ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಕರ್ಪೂರ, ತುಪ್ಪದ ದೀಪ ಈ ಥರ ಎಲ್ಲ ಮಾಡಿದಾಗ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಹಿಂದಿನ ಕಾಲದಿಂದ. ಅದನ್ನೇ ನಾನು ಈ ಸಾರಿ ಮಾಡ್ತಾಯಿದ್ದೀನಿ. ಪ್ರತಿ ಸಾರಿನೂ ಮಾಡಿರ್ತೀನಿ, ಸೊ ಹಾಗೆಯೇ ಈ ಸಾರಿ ಮಾಡ್ತಾಯಿದ್ದೀನಿ. ಎಷ್ಟು ದಿವಸ ಮಾಡ್ಬೋದು ಅಂದರೆ ಮಾಡೋಣ ಏನಂತೆ, ನಮಗೂ ಒಂದು ಒಳ್ಳೆಯ ಎನರ್ಜಿ ಸಿಗುತ್ತೆ. ಎಷ್ಟು ಚಳಿ ಇದೆ ಅಂದರೆ ಸಿಕ್ಕಾಪಟ್ಟೆ ಭಯಂಕರವಾಗಿರೋ ಚಳಿನಲ್ಲಿ ಎಂಟು ಗಂಟೆವರೆಗೂ ಎದ್ದೇಳಬಾರ್ದು ಅನಿಸುತ್ತೆ. ಆದರೆ ನೋಡಿದ್ರೆ ನಾನು ಮೂರುವರೆಗೆ ಎದ್ದು, ಮೂರು ಗಂಟೆಗೆ ಎದ್ದು ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಹಾಗೆಯೇ ಮನೆ ಕೆಲಸಗಳ್ನೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರನೇ ಬರ್ತಾಯಿದ್ದೀನಿ. ಹತ್ತಿರ ಇರೋದ್ರಿಂದ ನಮಗೂ ಅದೊಂದು ಒಳ್ಳೆಯ ಅನುಕೂಲ ಅಂತಲೇ ಹೇಳ್ತೀನಿ. ಇದ್ರ ಜೊತೆಗೆ ಬೆಳಗ್ಗೆ ಒಂದು ಫ್ರೆಶ್ನೆಸ್ಸು, ತುಂಬ ಖುಷಿ ಇರುತ್ತೆ. ನೋಡಿ, ನಾನು ಯಾವುದೂ ಸ್ವೆಟ್ರ್ ಹಾಕಿಲ್ಲ, ಶಾಲ್ ಕೂಡ ಹಾಕಿಲ್ಲ, ಆದರೆ ತುಂಬ ಅಂದರೆ ತುಂಬ ಚಳಿ ಇದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆನೇ ಚಳಿ ಇದೆ ಅಂತ ಹೇಳ್ತೀನಿ. ಹೀಗೇ ಒಂದೊಂದು ದಿವಸ ನನಗೆ ಏನಾಗುತ್ತೆ, ಸ್ವಲ್ಪ ಅಂದರೆ ಒಂದು ನಾಲ್ಕೈದು ಗಂಟೆ ಹಾಗೆ ತಲೆನೋವು, ಅಂದರೆ ಕೋಲ್ಡ್ಗೆ ಕೋಲ್ಡ್ಗೆ ಬರ್ತೀನಲ್ವ, ತಲೆನೋವು ಬರುತ್ತೆ. ಅಂದರೆ ನಾನೇನು ದಿನಾಲೂ ತಲೆ ಸ್ನಾನ ಮಾಡ್ತಾಯಿಲ್ಲ. ಕೆಲವೊಬ್ಬರು ತಣ್ಣೀರು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಯಪ್ಪ, ನಾನು ತಣ್ಣೀರು ಸ್ನಾನ ಮಾಡಿದೆ ಅಂದರೆ ಖಂಡಿತವಾಗ್ಲೂ ಆಯಿತು, ಅದು ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂ ಆಗುತ್ತೆ ನನಗೆ. ನಾನು ಸಮ್ಮರಲ್ಲೇ ನಾನು ಹೆಲ್ ಏನಪ್ಪ ಸಮ್ಮರಲ್ಲೇ ಕೂಡ ನಾನು ತಣ್ಣೀರು ಸ್ನಾನ ಮಾಡಲ್ಲ. ನನ್ನ ಒಂದು ಆರೋಗ್ಯಕ್ಕೆ ತಣ್ಣೀರು ಆಗ್ಬರಲ್ಲ. ನಾನು ಚಿಕ್ಕ ವಯಸ್ಸಿಂದ ಅಷ್ಟೇ ನಿನ್ ನನಗೆ ಬಿಸಿನೀರು ಸ್ನಾನ ಅಂದರೆ ತುಂಬಾ ಇಷ್ಟ. ಬಿಸಿನೀರಿಲ್ಲದೆ ಹೋದರೆ ನನಗೆ ಸ್ನಾನ ಮಾಡೋಕ್ಕಾಗಲ್ಲ. ಮಾಡದೆ ಹೋದರೂ ಪರವಾಗಿಲ್ಲ, ಆದರೆ ನಾನು ಬಿಸಿನೀರೇ ಸ್ನಾನ ಮಾಡೋದು ಅಂತ ಹೇಳ್ತೀನಿ. ಹೀಗೇ ನಮ್ಮ ಮನೆಯಲ್ಲೂ ಗೀಝರ್ ಇರುತ್ತಲ್ವ, ಯಾವಾಗಂದರೆ ಅವಾಗ ನಮ್ಮ ಮನೆಯಲ್ಲಿ ನೀರಿರುತ್ತೆ. ಚಳಿಗಾಲದಲ್ಲಂತೂ ಎರಡು ಟೈಮು ಗೀಝರ್ ಆನ್ ಆಗೇ ಇರುತ್ತೆ ನಮ್ಮ ಮನೆಯಲ್ಲಿ. ಆಮೇಲೆ ತಲೆ ಸ್ನಾನ ಅಂದರೆ ಎರಡು ದಿವಸಕ್ಕೋ ಮೂರು ದಿವಸಕ್ಕೋ ಒಂದು ಸಾರಿ, ಇವಾಗ ಒಂದು ಧನುರ್ಮಾಸದ ಪೂಜೆ ಇದ್ದಾಗ ಮಾಡ್ತೀನಿ. ಡೈಲಿ ಎಲ್ಲ ತಲೆ ಸ್ನಾನ ಮಾಡೋಕ್ಕಾಗಲ್ಲ, ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ, ಹಾಗಾಗಿನೇ. ಸೊ ಇಷ್ಟೇ, ನಮ್ಮ ಆರೋಗ್ಯನೂ ನೋಡಿಕೊಂಡು ಆಮೇಲೆ ಒಂದು ಟೈಮ್ ಸರಿಯಾಗಿ ಆದಷ್ಟು ಬೇಗ ನಾವು ಪೂಜೆ ಮಾಡಿದ್ರೆ ನಮಗೂ ಒಂದು ಒಳ್ಳೆಯ ಎನರ್ಜಿ ಇರುತ್ತೆ, ಬಾಡಿ ಆ್ಯಕ್ಟಿವ್ ಆಗಿರುತ್ತೆ, ಮೆಡಿಟೇಷನ್ ಇದು ಕೂಡ ಅಂತ ಕೂಡ ಕೇಳ್ತೀನಿ.
ಅಷ್ಟೇ ಕೊಟ್ಬಿಡ್ಬೇಕು.
ಒಂದು ಪಾಸಿಟಿವ್ ಆಗಿರ್ತೀವಿ, ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ.
ಆಯ್ತು ಸರಿ.
ಒಂದು ದಿನದ ಬೆಳಗ್ಗೆ ಒಂದು ಸುಂದರವಾಗಿರುತ್ತೆ, ದಿನದ ಬೆಳಗ್ಗೆ ಒಂದು ಒಳ್ಳೆಯ ಶುಭ ದಿನವಾಗಿರುತ್ತೆ.
ಸರಿ ಸರ್, ನಾನು ಸ್ವಲ್ಪ ಹೋಗ್ತಾ ಇದ್ದೀನಿ, ಬಿಸಿ.
ದೇವರ ದರ್ಶನದಿಂದ ನಮ್ಮ ಇಡೀ ದಿನ ಉಲ್ಲಾಸವಾಗಿರುತ್ತೆ. ಅದಾದ ನಂತರ ಅವತ್ತು ನಾನು ತಾಲಿಪೀಠ ಮಾಡಿದ್ದೆ. ಮದ್ ಅಂದರೆ ಬೆಳಗ್ಗಿನ ಒಂದು ಟ್ಯೂಸ್ಡೇ ಟ್ಯೂಸ್ಡೇ ಲಂಚ್ ನಾನು ತಾಲಿಪೀಠ ಮಾಡಿದ್ದೆ. ತಾಲಿಪೀಟು ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಇದೆಲ್ಲ, ಕ್ಯಾರೆಟ್ ತುರಿ, ನವಿಲು ಕೋಸು ತುರಿ ಇದೆಲ್ಲ ಹಾಕಿ ರುಚಿಯಾಗಿರೋ ತಾಲಿಪೀಠ ಅಂದರೆ ನನಗೆ ತುಂಬ ಇಷ್ಟ. ಅದನ್ನೇ ಮಾಡಿದೆ. ಬೇಗನೂ ಆಗುತ್ತೆ, ಆಮೇಲೆ ಇನ್ನೊಂದು ಆರೋಗ್ಯನೂ ಚೆನ್ನಾಗಿರುತ್ತೆ. ಅನ್ನ ಇದೆ, ಮೊಸರಿದೆ, ಮಸೊಪ್ಪು ಸಾರಿದೆ, ಆಮೇಲೆ ಬೆಳ್ಳುಳ್ಳಿ ಖಾರದ ಪುಡಿ ಇದೆ, ಮೊಸರಿದೆ. ಮತ್ತು ಇದಕ್ಕೆ ಬರೀ ಮೊಸರಿದ್ರೂ ಸಾಕಾಗುತ್ತೆ. ಯಾಕೆ ಅಂದರೆ ನಾನೆಲ್ಲ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಅದೆಲ್ಲ ಹಾಕಿರೋದ್ರಿಂದ ಮತ್ತೇನು ಬೇಕಾಗಲ್ಲ. ಆಮೇಲೆ ಅವತ್ತು ಕರೆಂಟ್ ಹೋಗಿತ್ತು ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಂದರೆ ನಮ್ಮ ಏರಿಯಾನಲ್ಲಿಯೇ ಒಂದು ಫೋರ್ ಅವರ್ಸ್ ಕರೆಂಟ್ ಹೋಗಿತ್ತು. ನಾನು ಚಟ್ನಿ ಮಾಡೋಣ ಅಂದ್ಕೊಂಡೆ, ಕಾಯಿ ಚಟ್ನಿ, ಇದು ಕಾಯಿ ತುರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಕಿ ಮಾಡೋಣ ಅಂದರೆ ನಾಲ್ಕು ಅವರ್ ಹೋಗಿತ್ತು. ನಾವು ಊಟ ಮಾಡಿದ್ದು ಎರಡು ಮುಕ್ಕಾಲಿಗೆ, ಆದರೆ ಕರೆಂಟ್ ಬಂದಿದ್ದು ಮೂರು ಮುಕ್ಕಾಲ್ಗೇನೋ ಬಂತು. ಸೊ ನಾನು ಕ್ಲಾಸ್ ಮುಗಿಸ್ಕೊಂಡು ಬಂದ್ನಲ್ವ, ನಾನು ಒಂದು ಟೈಲರಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದ ತಕ್ಷಣವೇ ನಾನು ಇದನ್ನು ತಾಲಿಪೀಟು ಮಾಡಿದೆ ಅಂತ ಹೇಳ್ತೀನಿ. ತುಪ್ಪನೂ ಇದೆ, ಮೊಸರು ಇದೆ, ಎಲ್ಲ ಇದೆ. ಬಿಸಿ ಬಿಸಿಯಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ಹಿಟ್ಟು ಕಲಸಿಟ್ಟು ಹೋಗಿದ್ದೆ ಹೋಗಬೇಕಾದ್ರೆ, ಬರ್ತಾ ಇದ್ದಂಗೆ ತಾಲಿಪೀಟುಗಳ್ನ ತಟ್ಟಿದ್ದೀನಿ. ನನಗೆ ತುಂಬ ಇಷ್ಟ. ಮತ್ತು ಇನ್ನೊಂದೇನೆಂದರೆ ನಮಗೆ ರೈಸ್ ಜಾಸ್ತಿ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ. ಯಾಕೆಂದರೆ ನನ್ನ ತವ್ರ ಮನೆ ಬೆಳಗಾಂ ಸೈಡಲ್ವಾ, ನಾವು ಜೋಳದ ರೊಟ್ಟಿನ ಯಾವಾಗಲೂ ಅದೇ ಅಭ್ಯಾಸ. ಅದು ಹಾಗಾಗಿಯೇ ನನಗೆ ಆದಷ್ಟು ಚಪಾತಿ ಮತ್ತು ತಾಲಿಪೀಟು, ಜೋಳದ ರೊಟ್ಟಿನೂ ಮಾಡ್ತೀನಿ, ಖಡಕ್ ರೊಟ್ಟಿನೂ ಮಾಡ್ತೀನಿ, ಅದನ್ನು ಅವಾಗವಾಗ ಮಾಡಿರ್ತೀನಿ. ಈ ಥರದ್ದೇ ಇಷ್ಟ. ನನ್ನ ನನಗೆ ಜಾಸ್ತಿ ರೈಸ್ ಐಟಮ್ಗಳು ಅಷ್ಟೊಂದು ವಾಂಗಿಬಾತು, ಪುಳಿಯೋಗರೆ ಮಾಡ್ತೀನಿ, ಆದರೆ ಯಾವಾಗಲೂ ಅದೇ ತಿನ್ನೋಕ್ಕೆ ನನಗೆ ಬೇಜಾರು, ಬೇಸರ ಅನಿಸುತ್ತೆ. ರೈಸ್ ಏನು ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಈ ಥರದ ರೋಟಿಗಳು, ತಾಲಿಪೀಟು ಇದೆಲ್ಲ ಮಾಡಿದ್ರೆ ಒಂದು ಟೇಸ್ಟ್ ಇರುತ್ತೆ ಅಂತ ಅನಿಸುತ್ತೆ. ಮಸೊಪ್ಪು ಸಾರು ಮಾಡಿದ್ದೀನಿ, ಮೊಳಕೆ ಕಾಳು ಸಾರು, ಸೊಪ್ಪು ಸಾರು, ನನಗೆ ಆ ಥರದ್ದು ಒಂದು ಆರೋಗ್ಯಕ್ಕೆ ಒಳ್ಳೇದಿರೋದು ಮಾಡಿ ಊಟ ಮಾಡೋಕ್ಕೆ ತುಂಬ ತುಂಬ ಖುಷಿಯಾಗುತ್ತೆ. ಹೊರಗಡೆದು ನಾನು ಅಷ್ಟು ಇಷ್ಟಪಡಲ್ಲ ರೀ. ನಮ್ಮ ಮನೆಯವರು ಹೊರಗಡೆ ಬ್ರೇಕ್ಫಾಸ್ಟಿಗೆಲ್ಲ ಬೆಳಗ್ಗೆ ಒಂದೊಂದು ಸಾರಿ ಕರ್ಕೊಂಡು ಹೋಗ್ತಾರೆ. ನನಗೆ ಅಲ್ಲಿ ತಿಂದ್ರೂ ನನ್ಗೆ ಹೊರಗಡೆ ತಿಂಡಿ ತಿಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇರೋಲ್ಲ. ಅಂದರೆ ಅದರಲ್ಲಿ ಉಪ್ಪು ಖಾರ ಅಷ್ಟೊಂದು ನನಗೇನು ಅನಿಸೋದೇ ಇಲ್ಲ, ಟೇಸ್ಟೇ ಅನಿಸಲ್ಲ. ಮತ್ತು ನನಗೆ ಮನೆಗೆ ಬಂದು ಏನೋ ಒಂದು ತಿಳಿ ಸಾರು ಅನ್ನನೋ ಇಲ್ಲ ಒಂದು ಚಪಾತಿ, ಒಂದು ಏನಾದರೂ ಹೀರೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ತಿಂದ್ರೇ ಎಷ್ಟೋ ಖುಷಿಯಾಗುತ್ತೆ. ಹಾಗಾಗಿಯೇ ನಾನು ಬೇಗ ಬೇಗ ಫಟಾಫಟ್ ಅಂತ ನಾನು ನನಗೆ ಮನೆಯಲ್ಲೇ ಕುಕ್ ಮಾಡೋಕ್ಕಿಷ್ಟ, ಅಡುಗೆ ಮಾಡೋಕ್ಕೆ ನನಗೆ ತುಂಬ ತುಂಬಾ ಇಷ್ಟ ಅಂತ ಹೇಳ್ತೀನಿ. ನೋಡಿ, ನಾವು ಊಟಕ್ಕೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇವಳು ಯಾವಾಗಲೂ ಹೀಗೇನೆ ದಿವಾನ ಮೇಲೆ ಕೂತ್ಕೊಂಡು ನೋಡ್ತಾ ಇರ್ತಾಳೆ. ನಾವು ಎಲ್ಲಿದ್ದರೆ ಅಲ್ಲೇ ಇದು ನಮಗೆ ಮಗು ಥರ ಇರ್ತಾಳೆ. ನನಗೇನು ಕೊಡ್ತಾರೆ, ನನಗೇನು ಕೊಡ್ತಾರೆ, ನನಗೇನು ತಿನ್ನಿಸ್ತಾರೇನೋ ಅಂತ. ಚಪಾತಿ ಇದ್ದರೆ ತಿನ್ನಿಸ್ತೀನಿ ಮೊಸರು ಜೊತೆಯಲ್ಲಿ. ನಾನು ಊಟ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ.
ಆದರೆ ಇದು ತಾಲಿಪೀಟ್ ಇದೆಯಲ್ಲ, ಇದರಲ್ಲಿ ಮೆಣಸಿನ್ಕಾಯಿ ಎಲ್ಲ ಇರುತ್ತೆ. ಅವಳ ಆರೋಗ್ಯ ಆಮೇಲೆ ಏನಾದರೂ ಪರಿಣಾಮ ಆಗುತ್ತೆ ಪಾಪ. ಅದಕ್ಕೆ ಅದು ಚಿಕ್ಕದಿದೆ ನೋಡಿ ಪಾಪ, ಟಾಯ್ ಬ್ರೀಡ್ ಅಲ್ವಾ, ಅದಕ್ಕಾಗಿ ತುಂಬ ಸೆನ್ಸಿಟಿವ್ ಅದೆಲ್ಲನೂ. ಹಾಗಾಗಿನೇ ಅವಳಿಗೆ ಹೇಳ್ತೀವಿ, ಇದು ಬೇಡಮ್ಮ ಖಾರ ಇದೆ, ನಿಂಗೆ ಖಾರ ಆಗುತ್ತೆ, ತಿನ್ನಬಾರ್ದು, ಹೊಟ್ಟೆ ನೋವು ಬರುತ್ತೆ ನಿನಗೆ ಅಂತ ಹೇಳಿದ್ರೆ ಸುಮ್ಮನೆ ನೋಡ್ಕೊಂಡು ಕೂತ್ಕೊತಾಳೆ. ಏನಾದರೂ ಚಪಾತಿ ಇದ್ದರೆ ಅಷ್ಟು ಮಾತ್ರ ಕೊಡ್ತೀವಿ. ಇಲ್ಲ ಅಂದರೆ ಮೊಸರು ಇರುತ್ತಲ್ವ, ಒಂದು ಅರ್ಧ ಲೀಟ್ರ್ ಮೊಸರು ತಂದಿರ್ತೀವಿ, ಕಾಲು ಕಾಲು ಲೀಟ್ರದ್ದು ಎರಡೆರಡು ಪ್ಯಾಕೆಟು ಆ ಥರ ತಂದಿರ್ತೀವಿ. ಅವಳಿಗೆ ಒಂದು ಕಾಲು ಲೀಟ್ರು ಒಂದು ಬೌಲಲ್ಲಿ ತಿನ್ನೋದಕ್ಕೆ ಕೊಡ್ತೀವಿ. ಬೆಳಗ್ಗೆ ಅಂತೂ ಬ್ರೇಕ್ಫಾಸ್ಟ್ ಆಗಿರುತ್ತೆ. ನಮ್ಮ ನಾವು ಊಟಕ್ಕೆ ಕೂತ್ಕೊಂಡಾಗ ಅವಳಿಗೊಂದು ಸ್ವಲ್ಪ ಒಂದು ಬೌಲಲ್ಲಿ ಮೊಸರು ಕೊಟ್ಟರೆ ಐಸ್ ಕ್ರೀಮ್ ಥರ ಅವಳು ತಿನ್ಕೊಳ್ತಾಳೆ ಅಂತ ಹೇಳ್ತೀನಿ. ಇವತ್ತಿಂದು ಮಂಗಳವಾರದ ದಿವಸದ ಒಂದು ಆರೋಗ್ಯಕರವಾದ ಒಂದು ಲಂಚ್ ಇದಾಗಿತ್ತು ಅಂತ ಕೂಡ ಹೇಳ್ತೀನಿ. ಅದಾದ ನಂತರ ಬುಧವಾರ ದಿವಸ ಮಧ್ಯಾಹ್ನ ಲಂಚ್ ನಾನು ಬೆಳಗ್ಗೆ ಸಾರಿ ಬ್ರೇಕ್ಫಾಸ್ಟ್ ಬೆಳಗ್ಗೆ ಬುಧವಾರ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮಾಡಿದ್ದು ರಾಜ್ಮಾ. ನಾನು ಮಂಗಳವಾರ ಹಿಂದಿನ ದಿವಸನೇ ರಾಜ್ಮಾ ನೆನೆಸಿಟ್ಟಿದ್ದೆ, ವಾಶ್ ಮಾಡಿ ನೀಟಾಗೆಲ್ಲ ನೆನೆಸಿಟ್ಟಿದ್ದೆ. ಅದು ರಾಜ್ಮಾ ಎಲ್ಲ ಚೋಲೆ ರಾಜ್ಮಾ ಮಾಡೋದು ಬೇಗ ಫಟಾಫಟ್ ಅಂತ ಆಗುತ್ತೆ. ಇದು ರಾಜ್ಮಾನಲ್ಲಿ ತುಂಬ ಹೈ ಪ್ರೋಟೀನ್ ರಿಚ್ ಇರೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸಾಲಡ್ ಕೂಡ ಇಟ್ಟಿದ್ದೀನಿ, ಬೇಗ ಬೇಗ ಮಾಡಿಬಿಟ್ಟೆ. ಚಪಾತಿ ಮಾಡಿದೆ, ರಾಜ್ಮಾ ಮಾಡಿದೆ, ಸಾಲಡ್ಡು ಮತ್ತು ಸ್ವಲ್ಪ ಮೊಸರನ್ನ, ತಿಳಿ ಸಾರನ್ನು ಮಾಡ್ಕೋಬೋದಿತ್ತು. ಯಾವಾಗಲೂ ಸಾರು ಊಟ ಮಾಡಿನೇ ಬೇಜಾರಾಗುತ್ತೆ ಅಂತ ಸ್ವಲ್ಪ ಅಷ್ಟೇ ಅಷ್ಟು ಮೊಸರನ್ನ, ಒಗ್ಗರಣೆ ಮೊಸರನ್ನ. ಒಗ್ಗರಣೆ ಮೊಸರನ್ನಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಹಸಿ ಶುಂಠಿ, ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿಬಿಟ್ಟು ಮೊಸರನ್ನದ ಜೊತೆಗೆ ಹಸಿ ಈರುಳ್ಳಿನ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಕಲಸಿ ಒಳ್ಳೆ ಫ್ರೆಶ್ ಆಗಿರೋ ಮೊಸರನ್ನ ಹಾಕಿ ಕಲಸಿ ಮಿಕ್ಸ್ ಮಾಡಿಬಿಟ್ರೆ ಮೊಸರನ್ನ ತುಂಬ ತುಂಬ ರುಚಿಯಾಗಿರುತ್ತೆ. ಈ ಚಳಿಗಾಲದಲ್ಲಿ ಏನಪ್ಪ ಇವರು ಬೆಳಗ್ಗೆನೇ ಮೊಸರನ್ನ ತಿಂತಾ ಇದ್ದಾರೆ ಅಂದರೆ, ಚಪಾತಿ ಸ್ವಲ್ಪ ಹಾರ್ಡ್ ಫುಡ್ ಇರುತ್ತಲ್ವ, ರಾಜ್ಮಾನು ಸ್ವಲ್ಪ ಹಾರ್ಡ್ ಫುಡ್ ಇರುತ್ತೆ. ಅದಕ್ಕಾಗಿಯೇ ಸ್ವಲ್ಪ ನಾವು ಎರಡು ಚಪಾತಿ ಇಲ್ಲ ರೋಟಿ ತಿಂದಾಗ ಒಂದು ಸಣ್ಣ ಬೌಲು ರೈಸ್ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಸರು ಸಾಯಂಕಾಲ ತಿನ್ನಬಾರ್ದು, ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಮೊಸರನ್ನ ಸಾಯಂಕಾಲ ತಿನ್ನಬಾರ್ದು ಅಂತ ಒಂದು ಆಯುರ್ವೇದದಲ್ಲೂ ಕೂಡ ಹೇಳ್ತಾರೆ. ಕಫ ಆಗೋ ಮತ್ತು ಲಂಗ್ಸ್ ಇನ್ಫೆಕ್ಷನ್ ಆಗೋ ಒಂದಿದು ಇರುತ್ತೆ. ಅದಕ್ಕೇ ಬೆಳಗ್ಗೆ ಮತ್ತು ಮಧ್ಯಾಹ್ನ ಬಿಸಿಲು ಸ ಟೈಮ್ ಇರುತ್ತಲ್ವ, ಸೂರ್ಯ ಇರುತ್ತೆ, ಸೂರ್ಯನ ಒಂದು ಬೆಳಕಿರುತ್ತಲ್ವ, ಆವಾಗ ತಿಂದರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತೀನಿ.
ಕರ್ಕೊಂಡು ಹೋಗ್ತೀನಿ ನಾನು, ಆಮೇಲೆ ಕರ್ಕೊಂಡು ಹೋಗ್ತೀನಿ. ಕೇಳಿದ ಮಾತು ಕೇಳು.
ಬಾ ಇಲ್ಲಿ ಇಶಾನಿ, ಇಶಾನಿ ಬಾ, ಏಯ್ ಬಾ, ಕರ್ಕೊಂಡು ಹೋಗಂತ ಆಟ ಮಾಡ್ತಾ ಇರೋದು ನೋಡು ನೋಡು ನೋಡು, ಕರ್ಕೊಂಡು ಹೋಗ್ಬೇಕಂತ. ಬಾ ಇಲ್ಲಿ.
ಬಾ ಒಳಗಡೆ ಬಾ, ಒಳಗಡೆ ಬಾ, ಒಳಗಡೆ ಬಾ.
ಒ- ನಡಿ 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 ನಡಿ, ಅಲ್ಲೇ ಇರು.
ಬಾಗ್ಲಾಕು, ಹುಷಾರಾಗಿ ಬಾಗ್ಲಾಕು, ಬಾಗ್ಲಾಕು.
ಅಲ್ಲೇ ಇರು, ಅಲ್ಲೇ ಇರು.
ಬರ್ತೀನಿ ಅಂತ ಹೇಳು.
ಬರ್ತೀನಿ, ಓಕೆ ಬಾಯ್.
ನಮ್ಮ ಮನೆಯವರು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಒಂದು ಬ್ಯಾಗ್ ಹಿಡ್ಕೊಂಡು ರೆಡಿ ಆಗಿಬಿಟ್ರೆ ಇವಳು ಗಲಾಟೆ ಅಂದರೆ ಗಲಾಟೆ, ಚಿಕ್ಕ ಮಗು ಥರ ಇವಳು ಈಶಾನಿ ಗಲಾಟೆ ಮಾಡ್ತಾಳೆ. ಏನಕ್ಕೆ ಅಂದರೆ ನಾನು ಹೊರಗಡೆ ಕರ್ಕೊಂಡು ಹೋಗು ಸುತ್ತಾಡಿಸು, ನಾನು ಹೊರಗಡೆ ಕರ್ಕೊಂಡು ಹೋಗು ಸುತ್ತಾಡಿಸು, ನನ್ನ ಕೀಕಿ ಕರ್ಕೊಂಡು ಹೋಗು ಡೂರ್ ಡೂರ್ ಕರ್ಕೊಂಡು ಹೋಗು, ಕೀಕಿ ಗಾಡಿನಲ್ಲಿ ಕರ್ಕೊಂಡು ಹೋಗು ಡೂರ್ ಡೂರ್ ಕರ್ಕೊಂಡು ಹೋಗು, ಇದೇ ಅವಳಿಗೆ ಅವಳು ಸುತ್ತಾಡಬೇಕು. ಅಷ್ಟು ಖುಷಿ ಅವಳಿಗೆ ಹೊರಗಡೆ ಹೋಗೋದು ಅಂದರೆ. ಚಳಿ ಇದೆ, ಆಮೇಲೆ ವೆದರ್ ಸರಿ ಇಲ್ವಲ್ಲ, ನಾವೇ ಅವಾಯ್ಡ್ ಮಾಡ್ತೀವಿ. ಅವಳು ಸೀನ್ತಾಳೆ ಕೆಲವೊಂದು ಸಾರಿ, ಅಚ್ಚಿ ಅಚ್ಚಿ ಅಂತ ಸೀನ್ತಾಳೆ, ಬೇಡ ಅಂದ್ಬಿಟ್ಟು. ಇವಾಗ ಸಾಯಂಕಾಲ ಅವರು ಹೊರ ಹೊರಗೆ ಹೋಗ್ತಾ ಇರೋದು, ಬುಧವಾರ ದಿವಸ ಇದು. ಅವರು ಸಾಯಂಕಾಲ ಸ್ವಲ್ಪ ಬ್ರೆಡ್ ಟೋಸ್ಟು ಆಮೇಲೆ ಪಪ್ಸು ಎಲ್ಲ ತೊಗೊಂಡು ಬರ್ತೀನಿ ಅಂತಂದರು. ನನಗೆ ತಿನ್ನೋದಕ್ಕೆ ನಾನೇ ಹೇಳಿದೆ, ಸಾಯಂಕಾಲ ಏನಾದರೂ ತೊಗೊಂಡು ಬನ್ನಿರಿ ಟೋಸ್ಟು ಎಲ್ಲ ಅದು ಅಂತ, ಸ್ವಲ್ಪ ತಿನ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂತ ಹೊರಡ್ತಾ ಇದ್ದರೆ ಮಾತಾಡೋದನ್ನೆಲ್ಲ ಕೇಳಿಸ್ಕೊಳ್ತಾಳೆ ಅವಳು. ನಾವು ಏನು ಮಾತಾಡಿದ್ರು ಕೇಳಿಸ್ಕೊಂಡು ರೆಡಿಯಾಗಿ ಹೋಗಿ ಬಾಗಿಲು ಮುಂದೆ, ಹೊಸಲು ಮುಂದೆನೇ ಕಾಂಪೌಂಡಲ್ಲಿ ಹೊರಗಡೆ ಹೋಗಿ ಕೂತ್ಕೊಂಡು ಬಿಡ್ತಾಳೆ, ನಾನು ಬರ್ತೀನಿ ಅಂತ. ನೋಡಿ ಹೇಗೆ ವಾಚ್ ಮಾಡ್ತಾ ಇದ್ದಾಳೆ ಅಲ್ಲಿ ಕೂತ್ಕೊಂಡು ದಿವಾನ ಬಾಗಿಲು ತೆಗಿತಾರೋ ಇಲ್ವೋ ಬರ್ತಾ ಕಿಟಕಿನಲ್ಲಿ ನೋಡ್ತಾಳೆ, ನಾನು ಬರ್ತೀನಿ ಅಂತ ಕಿಟಕಿನಲ್ಲಿ ಗಲಾಟೆ ಮಾಡ್ತಾಳೆ. ಮಗು ಅಂದರೆ ಮಕ್ಕಳಿಗಿಂತ ಹೆಚ್ಚು ಇವಳು. ತುಂಬ ಜಾಣೆ ಇದೆ, ತುಂಬ ಒಳ್ಳೆ ಮಗು ಥರ ಅಂತ ಹೇಳ್ತೀವಿ. ನಾವು ಕೂಡ ತುಂಬ ಪ್ರೀತಿಯಿಂದ ಮುದ್ದಿಂದ ಸಾಕಿದ್ದೀವಿ ಅದಕ್ಕೆ ಅಂತ ಹೇಳ್ತೀನಿ. ತುಂಬ ಖುಷಿಯಾಗುತ್ತೆ ಇವಳ ಜೊತೆಯಲ್ಲಿ ನಮಗೆ ಇರೋದು, ಅವಳ ಜೊತೆಯಲ್ಲಿ ಮಾತಾಡೋದು, ಅವಳ ಆ್ಯಕ್ಷನ್ಗಳು ನೋಡಿ ಆಶ್ಚರ್ಯನೂ ಆಗುತ್ತೆ. ಒಂದು ಪ್ರಾಣಿಗೆ ಭಗವಂತ ಎಷ್ಟೊಂದು ಬುದ್ಧಿ ಕೊಟ್ಟಿದ್ದಾನಲ್ಲ ಅಂತ ಕೂಡ ಆಶ್ಚರ್ಯನೂ ಆಗುತ್ತೆ, ಖುಷಿ ಕೂಡ ಆಗುತ್ತೆ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.